Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಗುರುವಾರ ಬೆಳಗ್ಗೆ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಗುರುವಾರದ ಬ್ಲಾಗ್ ಇದು. ಬೆಳಗ್ಗೆ ಎದ್ದು ವಾಕೆಲ್ಲ ಮುಗಿಸ್ಕೊಂಡು ಇವಾಗ ಒಂದು ಲೋಟ ಬಿಸಿನೀರು ಕುಡಿಯೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ವಾಕ್ ಮುಗಿದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡಿಯೋದ್ರಿಂದ ವೆಯ್ಟ್ ಲಾಸ್ಗೆ ಸ್ವಲ್ಪ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಒಂದು ಲೋಟ ಬಿಸಿನೀರನ್ನ ಕಾಯಿಸ್ಕೊತಾ ಇದ್ದೀನಿ ಕುಡಿಯೋಣ ಅಂತ ಹೇಳ್ಬಿಟ್ಟು. ಇವತ್ತು ತಿಂಡಿಗೆ ಅಂತ ಹೇಳ್ಬಿಟ್ಟು ಗೋಧಿ ದೋಸೆನ ಮಾಡ್ಕೊಂಡಿದ್ದೆ, ಅದನ್ನು ಶೇರ್ ಮಾಡ್ತೀನಿ. ಜೊತೆಗೆ ನನಗೆ ಪಿಗ್ಮೆಂಟೇಷನ್ ಇದೆ, ಅದನ್ನು ತೋರ್ಸೋಕ್ಕೆ ಅಂತ ಅಂದ್ಬಿಟ್ಟು ಸ್ಕಿನ್ ಡಾಕ್ಟರ್ಗೆ ಹೋಗ್ತಾ ಇದ್ದೀನಿ. ನಾನು ಎಲ್ಲಿಗೆ ಹೋಗ್ತೀನಿ, ಯಾವ ರೀತಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವೀಡಿಯೋನ ಪೂರ್ತಿಯಾಗಿ ನೋಡಿ. ಬಿಸಿನೀರೆಲ್ಲ ಕುಡಿದಾದ್ಮೇಲೆ ಇವಾಗ ಎ ಬಿ ಸಿ ಜ್ಯೂಸ್ನ ಕುಡಿತಾ ಇದ್ದೀನಿ. ಸ್ವಲ್ಪ ಹೊತ್ತಾದಮೇಲೆ ನನ್ನ ಮಗುನ ಬೆಳಗ್ಗೆ ಬೇಗ ಎಬ್ಬಿಸಿ, ಇವತ್ತು ಸಂಗೀತ ಕ್ಲಾಸ್ ಇತ್ತು, ಸಂಗೀತನ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ ನಮ್ಮ ಯಜಮಾನ್ರು.
ಸ ರಿ ಗ ಮ ಪ ದ ನಿ ಸ ಸಾ ಸಾ ದ ನಿ ಸ ರಿ ಗ ಮ ಗ ರೇ ಸ ರಿ ಸ ನಿ ದ ಪ ಮ ಪ ದ ನಿ ಸ ರಿ ಗ ರಿ ಸ ರಿ ಸ ರಿ ಸ ನಿ ದ ಪ ಮ ಪ ದ ನಿ ಸ ರಿ ಸ ಸ ಸ ಸ ರಿ ಸ ಸ ರಿ ಸ ನಿ ದ ಪ ಮ ಪ ದ ನಿ ಸ ರಿ ಸ ನಿ ದ ಪ ಸ ನಿ ದ ಪ ಮ ಗ ರಿ.
ಬೆಳಗ್ಗೆ ಬೇಗ ಎದ್ದು ಸಂಗೀತನಾಗಲಿ ಇಲ್ಲಾಂದರೆ ಹೋಮ್ವರ್ಕ್ ಆಗಲಿ ಇಲ್ಲ ಓದೋದಾಗಲಿ ಮಾಡೋದ್ರಿಂದ ಬುದ್ಧಿಶಕ್ತಿ ಚುರುಕಾಗುತ್ತೆ ಮತ್ತು ಓದಿದ್ದೆಲ್ಲ ಜ್ಞಾಪನ ಇರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರು ಬೇಗ ಎದ್ದೇಳಿಸಿ ಅವನ್ನ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ, ಮಾಡಿಸ್ತಾ ಇದ್ದಾರೆ. ಇವತ್ತು ಅವನಿಗೆ ಸಂಗೀತ ಕ್ಲಾಸ್ ಇದೆ. ಗುರುವಾರ ಮತ್ತು ಮಂಗಳವಾರ ಟೂ ಡೇಸ್ ಏನು ಅವನಿಗೆ ಸಂಗೀತ ಕ್ಲಾಸ್ ಇದೆ. ಅದಕ್ಕೋಸ್ಕರ ಸ್ವಲ್ಪ ಬೇಗ ಎದ್ದು ಎದ್ದೇಳಿಸಿ ಇವಾಗ ಸಂಗೀತನ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಅವನು ಪ್ರಾಕ್ಟೀಸ್ ಮಾಡ್ತಾಯಿದ್ದಾನೆ. ನಮ್ಮ ಅತ್ತೆ ಮಾವ ಊರಿಗೆ ಹೋಗ್ತಾರೆ ಇವತ್ತು, ಅದಕ್ಕೋಸ್ಕರ ಅವ್ರು ಹೋಗೋಷ್ಟರಲ್ಲಿ ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಗೋಧಿ ದೋಸೆಗೆ ಎಲ್ಲನೂ ರೆಡಿನ ಮಾಡ್ಕೋತಾ ಇದ್ದೀನಿ. ಗೋಧಿ ದೋಸೆ ಸಿಂಪಲಾಗಿ ಮಾಡಿರೋದ ನೋಡಿರ್ತೀರಲ್ಲ, ನಾನು ಅದ್ರ ಜೊತೆ ವೆಜಿಟೇಬಲ್ಸ್ ಎಲ್ಲನೂ ಹಾಕಿ ನಾನು ಮಾಡ್ಕೋತಾ ಇದ್ದೀನಿ. ನನಗೂ ವೆಯ್ಟ್ ಲಾಸ್ಗೂ ಎಲ್ಪ್ ಆಗುತ್ತೆ ಇದು ಅಂತ ಹೇಳ್ಬಿಟ್ಟು, ರುಚಿಯಾಗಿರುತ್ತೆ ಮತ್ತು ತರಕಾರಿ ಎಲ್ಲ ಹಾಕೋದ್ರಿಂದ ಎಲ್ಲರೂ ತಿಂತಾರೆ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮೂರು ಕ್ಯಾರೆಟನ್ನು ತುರ್ಕೊಂಡು ಇಟ್ಕೊಂಡಿದ್ದೀನಿ. ಎಲ್ಲ ಕಟ್ ಮಾಡಿ ಇಟ್ಕೊಂಡಾದಮೇಲೆ ಇಲ್ಲಿ ಒಂದು ಬೌಲ್ನ ತಗೊಂಡು ಅದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಗೋಧಿ ಹಿಟ್ಟು ಹಾಕ್ಕೊಂಡಾದ್ಮೇಲೆ ಒಂದು ಅರ್ಧ ಕಪ್ಪಷ್ಟು ರವೆನ ಹಾಕೋತಾ ಇದ್ದೀನಿ. ರವೆ ನೀವು ಮೀಡಿಯಮ್ದಾರು ತೊಗೋಬೋದು, ಇಲ್ಲ ದಪ್ಪಕ್ಕಿರೋದಾದ್ರೂ ಅದೇ ಉಪ್ಪಿಟ್ಟು ರವೆ ಅಂತಾರಲ್ಲ ಅದಾದ್ರು ತೊಗೊಂಡು ನೀವು ಹಾಕ್ಕೋಬೋದು. ಈ ಥರ ಹಾಕ್ಕೊಂಡು ಸ್ವಲ್ಪ ಹಂಗೆ ಡ್ರೈ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನಾನು ಕಟ್ ಮಾಡಿಟ್ಕೊಂಡಿರುವಂತಹ ಕರಿಬೇವು ಒಂದು ಮೂರಿಂದ ನಾಲ್ಕು ಹಸಿಮೆಣಸಿನಕಾಯಿನ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಒಂದು ಮೂರು ಕ್ಯಾರೆಟ್ನ ಈ ಥರ ಸಣ್ಣದಾಗಿ ತುರ್ಕೊಂಡು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದನ್ನು ಹಚ್ಕೊಂಡು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು ಇವಾಗ ನೀರು ಹಾಕ್ತಾನೆ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಈ ಥರ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪನೂ ಗಂಟಿಲ್ದೇ ಮಿಕ್ಸ್ ಆಗುತ್ತೆ ಇದು. ಅದಕ್ಕೋಸ್ಕರ ನಾನು ಈ ಥರ ಮಿಕ್ಸರ್ ಬರುತ್ತಲ್ಲ ಅದರಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೀರು ಹಾಕ್ಕೊಂಡು. ಇದೊಂದು ಈ ದೋಸೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೀವು. ವೆಯ್ಟ್ ಲಾಸ್ ಮಾಡೋರ್ಗಂತೂ ಒಳ್ಳೆಯ ರೆಸಿಪಿ ಅಂತಲೇ ಹೇಳ್ಬೋದು ಇದನ್ನು. ಇದೆಲ್ಲ ಕಲಿಸ್ಕೊಂಡು ಇವಾಗ ಒಂದು ಪ್ಲೇಟ್ ಮುಚ್ಚಿ ಒನ್ ಅವರ್ ಇದನ್ನು ಎತ್ತಿಡ್ತೀನಿ. ನೋಡ್ತಾ ಇರ್ಬೋದು ಇವಾಗ ಆಗಿದೆ ಒನ್ ಅವರು. ಅಷ್ಟರಲ್ಲಿ ನಾನು ಚಟ್ನಿನೂ ಇದು ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿನ ಮಾಡ್ಕೊಂಡಿದ್ದೀನಿ. ಕಾಯಿ ಚಟ್ನಿ ಮಾಡ್ಕೊಂಡಾದ್ಮೇಲೆ ಇವಾಗ ಒನ್ ಅವರ್ ಆಗಿದೆಲ್ಲ, ಇವಾಗ ನೋಡ್ತಾ ಇದ್ದೀನಿ ಸ್ವಲ್ಪ ನನಗೆ ಗಟ್ಟಿ ಅನಿಸ್ತು. ಅದಕ್ಕೋಸ್ಕರ ನಾನು ಇವಾಗ ಸ್ವಲ್ಪ ನೀರನ್ನ ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನಾವು ದೋಸೆ ಯಾವ ರೀತಿ ಹದದಲ್ಲಿ ಮಾಡ್ಕೋತೀವೋ ಅದೇ ರೀತಿ ಈ ಥರ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಆ ಹದ ಇದ್ದರೆ ಸಾಕು. ನನಗೆ ಸ್ವಲ್ಪ ರುಚಿನೂ ಬೇಕು ಅಂದರೆ ಉಪ್ಪು ಬೇಕು ಅನಿಸ್ತು, ಅದನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ದೋಸೆ ಯಾವ ರೀತಿ ಇರುತ್ತೋ ಆ ಹದಕ್ಕೆ ನಾನು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ ಇನ್ನೊಂದು ಸಲ. ಅದು ಕಲಿಸ್ಕೊಂಡು ಆದಮೇಲೆ ಇವಾಗ ಸ್ಟವ್ ಮೇಲೆ ಒಂದು ತವನ ಇಟ್ಕೊಂಡು ಅದಕ್ಕೆ ಚೆನ್ನಾಗಿ ಕಾಯ್ದ ಮೇಲೆ ಇವಾಗ ಎಣ್ಣೆನ ಹಾಕ್ಕೊಂಡು ಗ್ರೀಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಒಂದೆರಡು ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಕಾಯಿಸ್ಕೊಂಡು ಒರೆಸ್ಕೊಂಡಿದ್ದೆಲ್ಲ ಆದಮೇಲೆ ಚೆನ್ನಾಗಿ ಕಾಯ್ದಿರಬೇಕು. ಅದು ಚೆನ್ನಾಗಿ ಕಾಯ್ದಾದಮೇಲೆ ನಾವು ಕಲ್ಸ್ಕೊಂಡಿರುವಂತಹ ದೋಸೆ ಗೋಧಿ ದೋಸೆನ ಬಿಟ್ಕೋಬೇಕು. ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋದು ಇದು ತುಂಬಾ ರುಚಿಯಾಗಿರುತ್ತೆ, ವೆಯ್ಟ್ ಲಾಸ್ಗೂ ಎಲ್ಪ್ ಮಾಡ್ತದೆ ಅಂತ ಹೇಳ್ಬೋದು. ಒಂದು ಸಲ ನೀವು ಟ್ರೈ ಮಾಡಿ ಟ್ರೈ ಮಾಡಿ ಒಂದು ಸಲ ನನಗೆ ಒಂದು ಕಮೆಂಟ್ ಮಾಡಿ ಆಗಿತ್ತು ಅಂತ ಹೇಳ್ಬಿಟ್ಟು. ಅದಾದಮೇಲೆ ಇಲ್ಲಿ ಎಣ್ಣೆನಾರು ಹಾಕ್ಕೋಬೋದು, ಇಲ್ಲ ತುಪ್ಪನಾರು ಹಾಕ್ಕೋಬೋದು. ಈ ಥರ ಹಾಕ್ಕೊಂಡಾದಮೇಲೆ ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೋಬೇಕು ಈ ಥರ. ಯಾಕಂದರೆ ಇದು ಗೋಧಿ ಹಿಟ್ಟಾಗಿರೋದ್ರಿಂದ ಹೊಟ್ಟೆ ನೋವು ಬರೋ ಸಾಧ್ಯತೆಯೂ ಇರುತ್ತೆ. ಅದಕ್ಕೋಸ್ಕರ ಎರಡು ಕಡೆಯೂ ಈ ಥರ ಚೆನ್ನಾಗಿ ಬೇಯಿಸ್ಕೊಂಡಿದ್ದಾಯಿತು. ಅದೇ ರೀತಿ ಇನ್ನೊಂದನ್ನು ಹಾಕ್ಕೋತಾ ಇದ್ದೀನಿ. ಯಾಕಂದರೆ ಅಪ್ಪ ಅಮ್ಮ ಊರಿಗೆ ಹೋಗೋದ್ರಿಂದ ನಮ್ಮ ಯಜಮಾನ್ರು ಆಫೀಸ್ಗೆ ಹೊರಡ್ತಾ ಇದ್ದಾರೆ, ಅವ್ರ ಜೊತೆನೇ ಹೋಗೋದು. ಅಲ್ಲೇ ಬಸ್ ಸ್ಟಾಪ್ ಹತ್ರ ಬಿಟ್ಬಿಟ್ಟು ಅವರು ಗಾಡೀಲಿ ಹೋಗ್ತಾ ಇರೋದ್ರಿಂದ ಬಸ್ ಸ್ಟಾಪಲ್ಲಿ ಬಿಟ್ಬಿಟ್ಟು ಹೋಗ್ತಾರೆ. ಮೂರು ಜನಕ್ಕೂ ತಿಂಡಿ ಆಗಬೇಕು, ಬೇಗ ಬೇಗ ಎಲ್ಲನೂ ಹಾಕ್ಕೊಟ್ಟು ಇವಾಗ ಅಪ್ಪನೂ ತಿನ್ಕೊಂಡು ಹೊರಡ್ತಾ ಇದ್ದಾರೆ. ಅಪ್ಪ ವಾಕ್ ಮಾಡೋದು ಇಷ್ಟ ಅಂತ ಹೇಳ್ಬಿಟ್ಟು ಅವರು ವಾಕ್ ಮಾಡ್ಕೊಂಡು ಹೋಗ್ತೀನಿ ನಾನು ಬಸ್ ಸ್ಟಾಪ್ಗೆ, ನೀನು ಅಮ್ಮನ ಕರ್ಕೊಬಂದು ಕರ್ಕೊಬಾ ಅಂತ ಹೇಳಿದರು ನಮ್ಮ ಯಜಮಾನ್ರಿಗೆ. ಅದಕ್ಕೋಸ್ಕರ ಅಪ್ಪ ಹೊರಟಾದ್ಮೇಲೆ ಈಗ ಅಮ್ಮನೂ ಹೊರಡ್ತಾ ಇದ್ದಾರೆ. ಬಸ್ ಸ್ಟಾಪ್ ಹತ್ರ ಬಿಟ್ಬಿಟ್ಟು ಹೊರಡ್ತಾರೆ. ಅವರೂ ತಿಂಡಿ ತಿಂದ್ಕೊಂಡು ನಮ್ಮ ಯಜಮಾನ್ರು ತಿಂಡಿ ತಿಂದ್ಕೊಂಡು ಬಾಕ್ಸ್ಗೆಲ್ಲ ಕಟ್ಕೊಂಡಾದ್ಮೇಲೆ ಇವಾಗ ಹೊರಟ್ರು ಅಮ್ಮನೂ. ಅವರು ಇಲ್ಲೊಂದು ಹದಿನೈದು ದಿನ ಮತ್ತು ಊರಲ್ಲೊಂದು ಹದಿನೈದು ದಿನ ಇರ್ತಾರೆ. ಹಾಗೇನೆ ಇವಾಗ ಇಲ್ಲಿ ಒಂದು ಹದಿನೈದು ದಿನ ಇದ್ದರು. ಮೊಮ್ಮಗನ ನೋಡಿಕೊಂಡು ಇವಾಗ ಅಲ್ಲಿಗೆ ಹೋಗಿದ್ದಾರೆ. ಅದಾದಮೇಲೆ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು, ಗುರುವಾರ ಆಗಿರೋದ್ರಿಂದ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ತಿಂಡಿನ ತಿಂತಾಯಿದ್ದೀನಿ. ತಿಂಡಿ ತಿಂದಾದಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇದಾಯಿತು. ಅದಾದಮೇಲೆ ಸಾಯಂಕಾಲ ಆರೂವರೆ ನನಗೆ ಅಪಾಯಿಂಟ್ಮೆಂಟ ತೊಗೊಂಡಿದ್ದೆ. ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗಬೇಕಿತ್ತು. ಯಾಕಂದರೆ ನನಗೆ ಎಂಟು ವರ್ಷದಿಂದಲೂ ನನ್ನ ಪ್ರೆಗ್ನೆನ್ಸಿಯಿಂದನೂ ಪಿಗ್ಮೆಂಟೇಷನ್ ಇತ್ತು, ಎಲ್ಲೂ ತೋರಿಸಿರಲಿಲ್ಲ. ಮತ್ತು ಕತ್ತಲ್ಲಿ ಬ್ಲ್ಯಾಕ್ ಇತ್ತು, ಅದನ್ನು ತೋರ್ಸೋಣ ಅಂತ ಹೇಳ್ಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ. ಆರೂವರೆ ನಂಗೆ ಆಗಿದೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದು. ನನ್ನ ನಾದಿನಿ ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವಳು ಫಸ್ಟೇ ತೋರಿಸಿದ್ಲು ಅಲ್ಲಿ ನನ್ನ ನಾದಿನಿ.
ಇದು ಗುಳ್ಳೆ ಆಗಿತ್ತು ಅಂತ ಹೇಳ್ಬಿಟ್ಟು ಅದಕ್ಕೆ ಒಳ್ಳೆ ಡಾಕ್ಟ್ರು ಅಂದ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹೋಗೋ ದಾರೀಲಿ ಪೆಟ್ರೋಲ್ ಖಾಲಿ ಆಗಿತ್ತು ಅಂದ್ಬಿಟ್ಟು ಅಲ್ಲೇ ಹಾಕಿಸ್ಕೊಂಡು ಹೊರಟ್ವಿ. ನಾವು ಹೋಗ್ತಾ ಇರೋದು Banashankari B D A complex ಬರುತ್ತಲ್ಲ, ಅಲ್ಲಿ ಸ್ಕಿನ್ ಸೈನ್ ಅಂತ ಹೇಳ್ಬಿಟ್ಟು I C I C I bank ಹತ್ರ ಬರುತ್ತೆ, ಎರಡನೇ ಫ್ಲೋರಲ್ಲಿ. ಇದು ಯಾವುದೇ ರೀತಿಯ ಪ್ರಮೋಷನ್ ವೀಡಿಯೋ ಅಲ್ಲ, ನಾನು ಸ್ವಂತ ತೋರಿಸ್ತಾ ಇರೋದ್ರಿಂದ ನನ್ನ ವಿಡಿಯೋ ನೋಡೋರಿಗೆ ಸಹಾಯ ಆಗಲಿ, ಯಾರಿಗಾರು ಪಿಗ್ಮೆಂಟೇಷನ್ ಇದ್ದರೆ, ಡಾರ್ಕ್ ಸರ್ಕಲ್ ಇದ್ದರೆ, ಏನೇ ಸ್ಕಿನ್ನದು ಪ್ರಾಬ್ಲಮ್ ಇದ್ರೂ ಎಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಇದನ್ನು ತೋರಿಸ್ತಾ ಇದ್ದೀನಿ. ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಅಲ್ಲ, ಅದಕ್ಕೋಸ್ಕರ ನಿಮಗೆ ಫಸ್ಟೇ ಹೇಳ್ತಾ ಇರೋದು. ಇಲ್ಲಿ ನೋಡ್ತಾ ಇರ್ಬೋದು, ಮೆಟ್ಲು ಹತ್ಬೇಕಾದ್ರೆ ಈ ಥರ ಬೋರ್ಡ್ ಹಾಕಿದ್ದಾರೆ. ಯಾವುದೇ ಸ್ಕಿನ್ ಪ್ರಾಬ್ಲಮ್ ಇದ್ರೂ ಇಲ್ಲಿ ತೋರಿಸ್ಬೋದು. ತುಂಬಾ ಚೆನ್ನಾಗಿ ನೋಡ್ತಾರೆ ಅಂತ ಅಕ್ಕ ಹೇಳಿದ್ಲು, ಅದಕ್ಕೋಸ್ಕರ ಬಂದಿರೋದು. ನೀವು ಬೇಕಾದರೆ ಒಂದು ಸಲ ನೀವು ವಿಸಿಟ್ ಮಾಡ್ಬೋದು ಹೇಗೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಕಾಸ್ಟ್ಲಿ ಆದ್ರೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಅದಕ್ಕೋಸ್ಕರ ನಾವು ಹೋಗಿ ಅಲ್ಲಿ ಇನ್ನೂ ನಾಲ್ಕು ಜನ ಇದ್ದರು. ಇಲ್ಲಿ ಹೋದ ತಕ್ಷಣ ರಿಸೆಪ್ಷನಲ್ಲಿ ನಮ್ಮದು ಹೆಸರು ಮತ್ತು ನಮ್ಮ ಡೇಟ್ ಆಫ್ ಬರ್ತು ಮತ್ತು ನಮ್ಮದು ಮೊಬೈಲ್ ನಂಬರ್ನ ಆ್ಯಡ್ ಮಾಡಬೇಕು. ಹಾಗೆ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಆಸ್ಪತ್ರೆ ಈ ಥರ ಇದೆ. ಒಳಗಡೆ ವೀಡಿಯೋ ಮಾಡೋದು ಏನೋ ಗೊತ್ತಿರಲಿಲ್ಲ ನಮಗೆ, ಹಂಗೆ ಒಂದು ವೀಡಿಯೋನ ಮಾಡಿಕೊಂಡೆ ನಿಮಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು. ನೋಡ್ತಾ ಇದ್ರಲ್ಲ, ಈ ಥರ ಇದೆ ಆಸ್ಪತ್ರೆ. ಇನ್ನೂ ಸ್ವಲ್ಪ ಜನ ಜಾಸ್ತಿನೇ ಇದ್ದರು. ಅವರಾದ್ಮೇಲೆ ನಾವು ತೋರಿಸ್ಬೇಕಿತ್ತು. ನಾವು ಆರೂವರೆಗೆ ಅಪಾಯಿಂಟ್ಮೆಂಟ ತೊಗೊಂಡಿದ್ದು, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ, ಅದಕ್ಕೋಸ್ಕರ. ಇಲ್ಲೂ ಬೋರ್ಡ್ ಹಾಕಿದ್ದಾರೆ, ಏನೇನು ಯಾವ ಥರ ಇತ್ತು ಸ್ಕಿನ್ನು, ಈಗ ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನನ್ನ ನಾದಿನಿ ಹೋಗಿ ಕೇಳ್ತಾ ಇದ್ದಾರೆ, ಎಷ್ಟು ಗಂಟೆಗೆ ಏನು, ಇನ್ನೂ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಇಲ್ಲಿ ವೆಯ್ಟ್ ಮಾಡೋರಿಗೆ ಇಲ್ಲಿ ಮ್ಯಾಗ್ಝಿನ್ ಎಲ್ಲ ಇದೆ, ಓದ್ಬೋದು. ನನ್ನ ನಾದಿನಿ ತಗೊಂಡು ಓದ್ತಾ ಇದ್ದಾರೆ. ಸ್ವಲ್ಪ ಇನ್ನೂ ವೆಯ್ಟ್ ಮಾಡ್ತಾ ಇದ್ವಲ್ಲ, ಇನ್ನೂ ಫೋರ್ ಮೆಂಬರ್ಸ್ ಇದ್ದರು. ಅವ್ರು ಬರೋಷ್ಟರಲ್ಲಿ ಓದೋಣ ಅಂತ ಹೇಳ್ಬಿಟ್ಟು ಅಕ್ಕ ಇಲ್ಲಿ ಸುಧಾ ಅನ್ನೋ ಒಂದು ಮ್ಯಾಗ್ಝಿನ್ನ ತಗೊಂಡು ಓದ್ತಾಯಿದ್ಲು. ಓದಾದಮೇಲೆ ಡಾಕ್ಟ್ರಿಗೂ ತೋರಿಸ್ಕೊಂಡು ಬಂದ್ವಿ. ಅಲ್ಲಿ ವೀಡಿಯೋ ಮಾಡೋಂಗಿರಲಿಲ್ಲ ಒಳಗಡೆ ಡಾಕ್ಟ್ರ್ ಹತ್ರ, ಅದಕ್ಕೋಸ್ಕರ ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅದಾದಮೇಲೆ ಇಲ್ಲಿ ತೋರಿಸಾದ್ಮೇಲೆ ನಮ್ಮದು ಯಾವ ಥರ ಇದೆ ಸ್ಕಿನ್ನು ಇವಾಗ ಅಂತ ಅಂದ್ಬಿಟ್ಟು ಫೋಟೋ ತಗೋತಾರೆ. ಅಂದರೆ ನಮ್ಮನ್ನ ಒಂದೂವರೆ ತಿಂಗಳಾದಮೇಲೆ ಬರ ಬರೋಕ್ಕೆ ಮತ್ತೆ ಹೇಳಿದ್ದಾರೆ. ಅದಕ್ಕೋಸ್ಕರ ಈಗ ಯಾವ ಥರ ಇದೆ ಸ್ಕಿನ್ನು ಮತ್ತು ಒಂದೂವರೆ ತಿಂಗಳಾದಮೇಲೆ ಯಾವ ರೀತಿ ಇರುತ್ತೆ, ಅಂದರೆ ಅವ್ರು ಕೊಡೋ ಮೆಡಿಷನ್ ಎಲ್ಲ ಹಚ್ಚಾದ್ಮೇಲೆ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಫೋಟೋ ತಗೋತಾರೆ. ನನಗೆ ಕತ್ತೆಲ್ಲ ಬ್ಲ್ಯಾಕ್ ಆಗಿತ್ತಲ್ಲ, ಅದನ್ನೂ ಫೋಟೋ ತೊಗೊಂಡ್ರು. ಮತ್ತು ಪಿಗ್ಮೆಂಟೇಷನ್ ಇತ್ತಲ್ಲ, ಅದನ್ನು ಫೋಟೋ ತೊಗೊಂಡು ಒಂದು ತಿಂಗಳಾದಮೇಲೆ ನಮ್ಮದು ಹೇಗಿತ್ತು ಅಂತ ಅಂದ್ಬಿಟ್ಟು ತೋರಿಸ್ತಾರೆ, ಎಷ್ಟು ಬದಲಾವಣೆ ಆಗಿದೆ ಅಂತ ತೋರಿಸ್ತಾರೆ. ಅದಾದಮೇಲೆ ಅಲ್ಲೆಲ್ಲ ಫೋಟೋ ಎಲ್ಲ ಹೊಡ್ಸ್ಕೊಂಡಾದ್ಮೇಲೆ ಇಲ್ಲೇ ಅಂದರೆ ಆ ಆಸ್ಪತ್ರೆ ಒಳಗಡೆನೇ ನಮಗೆ ಏನು ಮೆಡಿಷನ್ ಬರೆದಿರ್ತಾರೆ, ಏನು ಕ್ರೀಮ್ ಬರೆದಿರ್ತಾರೆ, ಅದೆಲ್ಲನೂ ಅಲ್ಲೇ ತೊಗೊಂಡು ಬರ್ಬೋದು. ತೊಗೊಂಡಿದ್ದು ಆದಮೇಲೆ ನಾವು ಇವಾಗ ಹೊರಡ್ತಾ ಇದ್ದೀವಿ. ನಾವು ಬಂದಿದ್ದು ಒಂದು ಆರು ಗಂಟೆ ನನಗೆ ಬಂದ್ವಿ. ಸ್ವಲ್ಪ ಲೇಟೇ ಆಯಿತು, ಏಳುವರೆ ಎಂಟು ಗಂಟೆನೇ ಆಯಿತು. ಇವಾಗ ಹೊರಡ್ತಾ ಇದ್ದೀವಿ. ಸ್ವಲ್ಪ ಟ್ರಾಫಿಕ್ ಸ್ವಲ್ಪ ಜಾಸ್ತಿನೇ ಇತ್ತು. ಬರಬೇಕಾದ್ರೆ ಸ್ವಲ್ಪ ಬೇಗನೆ ಬಂದ್ವಿ, ಅಪಾಯಿಂಟ್ಮೆಂಟ್ ತೊಗೊಂಡಿದ್ವಲ್ಲ, ಅದಕ್ಕೋಸ್ಕರ ಇವಾಗ ನಿಧಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಒಳ್ಳೆ ಡಾಕ್ಟ್ರ್ ಅಂತಲೇ ಹೇಳ್ಬೋದು. ಇವ್ರದ್ದು ಬಿ ಡಿ ಎ ಕಾಂಪ್ಲೆಕ್ಸ್ ಬರುತ್ತಲ್ಲ ಬನಶಂಕರಿ, ಅಲ್ಲಿ ಬರುತ್ತೆ. I C I C I bank ಇರುತ್ತಲ್ಲ, ಅದು ಸೆಕೆಂಡ್ ಫ್ಲೋರಲ್ಲಿ ಇರೋದು. ಒಂದ್ಸಲ ನೀವು ಬೇಕಾದ್ರೆ ತೋರಿಸ್ಬೋದು.
ನಾವು ತೋರಿಸಾದ್ಮೇಲೆ ಇವಾಗ ಮನೆಗೆ ಬಂದ್ವಿ. ಇವಾಗ ಅಕ್ಕನ ಮನೆಗೆ ಬಂದೆ. ಅಕ್ಕನ ಮನೆಗೆ ಬಂದು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ತಗೊಂಡು ಔಷಧಿ ಎಲ್ಲನೂ, ಅಂದರೆ ಕ್ರೀಮ್ ಎಲ್ಲ ತಗೊಂಡು ಹೋಗ್ತಾ ಇದ್ದೀವಿ. ಏನೇನು ನೋಡೋಣ, ಯಾವ ರೀತಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹೋದರೆ ಅಲ್ಲಿ ಮನೆ ಒಳಗಡೆ ಹೋದ ತಕ್ಷಣವೇ ನನ್ನ ಅಳಿಯ ಆರ್ ಸಿ ಬಿ ಮ್ಯಾಚ್ ಇತ್ತು ಅವತ್ತು ಗುರುವಾರ, ನೋಡ್ತಾ ಇದ್ದಾನೆ ಅವನು. ಅವನಿಗೆ ಆರ್ ಸಿ ಬಿ ಹುಚ್ಚು, ಅಂದರೆ ಕ್ರಿಕೆಟ್ ಹುಚ್ಚು. ಅದಕ್ಕೋಸ್ಕರ ಅವನು ಕ್ರಿಕೆಟ್ ಇದ್ದರೆ ಎಲ್ಗೂ ಬರಲ್ಲ, ಎಲ್ಗೂ ಹೋಗಲ್ಲ. ಅವನು ಕ್ರಿಕೆಟ್ ನೋಡ್ತಾ ಇದ್ದ. ಅದಾದಮೇಲೆ ಡಾಕ್ಟ್ರ್ ಹತ್ರ ತೋರಿಸಿದ್ವಲ್ಲ, ಅಲ್ಲಿ ಸ್ಲಿಪ್ ಕೊಟ್ಟಿದ್ರು, ಏನೇನು ಬರೆದಿದ್ದಾರೆ ಮತ್ತು ಯಾವ ಟೈಮಲ್ಲಿ ಹಚ್ಚಬೇಕು ಅಂತ ಹೇಳ್ಬಿಟ್ಟು ಅದೆಲ್ಲನೂ ಚೆಕ್ ಮಾಡ್ಕೋತಾ ಇದ್ದೀವಿ. ನನಗೆ ಡಾರ್ಕ್ ಸರ್ಕಲ್ಲೂ ಆಗಿತ್ತು, ಅದಕ್ಕೂ ಒಂದು ಕ್ರೀಮ್ ಬರ್ಕೊಟ್ಟಿದ್ರು. ಮತ್ತು ನನ್ನ ಕತ್ತತ್ರ ಆಗಿರೋದಕ್ಕೂ ಕ್ರೀಮು ಮತ್ತು ಪಿಗ್ಮೆಂಟೇಷನ್ಗೂ ಬರ್ಕೊಟ್ಟಿದ್ರು. ನಾ ಇಲ್ಲಿ ಬೇಸಿಕ್ಕಾಗಿ ಅಲ್ಲಿಗೆ ಹೋದ ತಕ್ಷಣ ನಮ್ಗೆ ಕೊಡೋದೇ ಸನ್ಸ್ಕ್ರೀನು ಮತ್ತು ಮಾಯ್ಶ್ಚರೈಸರು, ನಮ್ಮ ಸ್ಕಿನ್ ಟೋನ್ ತಕ್ಕನಾಗೆ ಕೊಡ್ತಾರೆ. ಅದನ್ನೆಲ್ಲ ಚೆಕ್ ಮಾಡ್ಕೊಂಡು ಆದಮೇಲೆ ಈಗ ನಾನು ಮನೆಗೆ ಬಂದು ಯಾವ ರೀತಿ ಹಚ್ಕೊಳ್ಬೇಕು ಎಲ್ಲನೂ ನೋಡ್ಕೊಂಡಾದಮೇಲೆ ಮನೆಗೆ ಬಂದು ಊಟ ಎಲ್ಲ ಮುಗಿಸ್ಕೊಂಡಿದ್ದು ಆದಮೇಲೆ ಇವಾಗ ನಾನು ಔಷಧಿ ಎಲ್ಲನೂ ಅಂದರೆ ಕ್ರೀಮ್ ಎಲ್ಲನೂ ಹಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತೆಗೆದಿಡ್ತಾ ಇದ್ದೀನಿ. ಇಲ್ಲಿ ಮಾಯ್ಶ್ಚರೈಸರು ಮತ್ತು ಸನ್ಸ್ಕ್ರೀನು ನೈಟ್ ಟೈಮ್ ಹಚ್ಚೋಷ್ಟಿಲ್ಲ, ಅದು ಬೆಳಗ್ಗೆ ಮತ್ತು ಮಧ್ಯಾಹ್ನನ ಹಚ್ಚೋಕೆ ಹೇಳಿದ್ದಾರೆ. ಅದಕ್ಕೋಸ್ಕರ ಅದು ಬೇಡ ಅಂತ ಎತ್ತಿಟ್ಬಿಟ್ಟು ಕತ್ತತ್ರ ಬ್ಲ್ಯಾಕ್ ಆಗಿತ್ತಲ್ಲ, ಅದಕ್ಕೆ ನಾನು ಹಚ್ಚೋಣ ಅಂತ ಹೇಳ್ಬಿಟ್ಟು ಹಚ್ಕೋತಾ ಇದ್ದೀನಿ. ಅದೆಲ್ಲನೂ ಹಚ್ಕೊಂಡು ಮತ್ತು ಮುಖಕ್ಕೆ ಜೆಲ್ನ ಕೊಟ್ಟಿದ್ದಾರೆ, ಅದನ್ನು ಹಚ್ಕೊಂಡು, ಡಾರ್ಕ್ ಸರ್ಕಲ್ಗೆ ಒಂದು ಕ್ರೀಮ್ ಕೊಟ್ಟಿದ್ದರು, ಅದನ್ನು ಹಚ್ಕೊಂಡು, ಪಿಗ್ಮೆಂಟೇಷನ್ಗೂ ಎಲ್ಲ ಹಚ್ಕೊಂಡು ನಾನು ನೋಡ್ತಾಯಿದ್ದೀನಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಅವರು ಒಂದು ಸಲ ಟ್ರೈ ಮಾಡಿ ಉರಿಯೋ ಸಾಧ್ಯತೆ ಇರುತ್ತೆ, ಅಂದರೆ ಮುಖಕ್ಕೆ ಹಚ್ಚಿದ ತಕ್ಷಣ ಉರಿ ಬರುತ್ತೆ ಅಂತ ಹೇಳಿದರು. ನನಗೆ ಆ ರೀತಿ ಯಾವ ಥರನೂ ಬರಲಿಲ್ಲ, ನನಗೆ ಸೆಟ್ಟಾಯಿತು ಈ ಕ್ರೀಮೆಲ್ಲ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ ಇವತ್ತಿನ ವಿಡಿಯೋ. ಈ ವಿಡಿಯೋನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.